Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದರೆ ಬೆಂಡೆಕಾಯಿ ಕುರ್ಕುರೆ ರೀ. ಬರೀ ಬೆಂಡೆಕಾಯಿ ಕುರ್ಕುರೆ, ಆಮೇಲೆ ಸೈಡ್ ಡಿಶ್ ಅನ್ನ ಅಂತಲೂ ಕರಿಬೋದು. ಊಟಕ್ಕೆ ಅದು ನೆಂಚ್ಕೊಳಕ್ಕೆ ತುಂಬ ಟೇಸ್ಟಿಯಾಗಿರ್ತದೆ, ಅಷ್ಟೇ ಕ್ರಿಸ್ಪಿನೆಸ್ ಇರ್ತೈತಿ. ನೋಡ್ತಿರ್ಬೋದು ನೀವು, ಕೈಲೇ ಮುರ್ದು ತೋರ್ಸಾತೀನಿ ನಾನು, ಎಷ್ಟು ಕ್ರಿಸ್ಪಿಯಾಗಿ ಬಂದೈತಿ, ಅಷ್ಟು ಸಾಫ್ಟಾಗಿರ್ತೈತೆ ರೀ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಅದಕ್ಕಿಂತ ಮುಂಚೆ ಹೊಸದಾಗಿ ನೋಡ್ತಿರೋರು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ಫಸ್ಟಿಗೆ ನಾ ಇಲ್ಲಿ ಟೈಪ ಬೆಂಡೆಕಾಯಿ ತೊಗೊಂಡು ಅದ್ರಾಗ ಒಂದ್ರಾಗ ನಾಲ್ಕು ಭಾಗ ಮಾಡಿ ಕಟ್ ಮಾಡ್ಕೊಂಡೇನಿ ರೀ. ನಿಮ್ಗೆ ಉದ್ದ ಬೇಕಂದ್ರೆ ಸೈಜ್ ನೋಡಿ ನೋಡಿರಿ, ನಾನು ಈ ಟೈಪ್ ಕಟ್ ಮಾಡಿ ಇಟ್ಕೊಂಡೇನಿ. ನಿಮ್ಗೆ ಎಷ್ಟು ಸೈಜ್ ಬೇಕಲ್ಲ ಅಷ್ಟು ನೋಡಿ ಕಟ್ ಮಾಡಿ ಇಟ್ಕೋರಿ. ಓಕೆ, ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗ್ತಾವೆ ರೀ. ಬೆಂಡೆಕಾಯಿ ಪಲ್ಯ ಇಷ್ಟ ಇಲ್ಲ ಅಂತನ್ನೋರು ಈ ಟೈಪ ವೆರೈಟಿಯಾಗಿ ಒಂದು ಟ್ರೈ ಮಾಡಿ ನೋಡಿರಿ, ಭಾಳ ಇಷ್ಟ ಆಗ್ತದೆ. ಓಕೆ, ಈಗ ಇವನ್ನ ಕಟ್ ಮಾಡಿ ಇಟ್ಕೊಂಡೇನಿ. ಫಸ್ಟಿಗೆ ಇಲ್ಲಿ ಒಂದು ಕಪ್ ಅಷ್ಟು ಅಕ್ಕಿ ಹಿಟ್ಟು ತೊಗೊಂಡೇನಿ ರೀ ನಾನು. ಹಿಟ್ಟು ಎಷ್ಟು ಹಿಡಿತೈತಲ್ಲ ಅಷ್ಟು ನೋಡಿ ಹಾಕೋರಿ, ಬೇಕಂದ್ರೆ ಆಮೇಲೂ ಹಾಕ್ಕೊಳಕ್ಕೆ ಬರುತ್ತೆ. ಮತ್ತು ಈಗ ಇದಕ್ಕೆ ಎರಡು ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಳತ್ತೀನಿ ರೀ. ಕಾರ್ನ್ಫ್ಲೋರ್ ಅಂದ್ರೆ ಗೊತ್ತಿರ್ತೈತೆ ಅಂತ ಅಂದ್ಕೊಂಡೀನಿ. ಆಲ್ಮೋಸ್ಟ್ ಜೋಳದ ಹಿಟ್ಟು ಎಲ್ಲ ಕಿರಾಣಿ ಸ್ಟೋರ್ಸ್ನಾಗ ಅದು ಸಿಗುತ್ತೆ. ಆಮೇಲೆ ಬೇಸನ್ ರೀ, ಕಡಲೆ ಹಿಟ್ಟು ಒಂದು ಎರಡು ಸ್ಪೂನಷ್ಟು. ಓಕೆ, ಈಗ ರೆಡ್ ಚಿಲ್ಲಿ ಪೌಡರ್ ರೀ. ಖಾರ ನೋಡಿ ಹಾಕೋರಿ, ಎಷ್ಟು ಬೇಕಷ್ಟು ನಿಮ್ಗೆ. ಎರಡು ಸ್ಪೂನಷ್ಟು ಹಾಕ್ಕೊಂಡೀನಿ ನಾ ಇಲ್ಲೇ. ಕಲರ್ ಸ್ವಲ್ಪ ಚೆನ್ನಾಗಿರೋದು ಹಾಕೋರಿ ಖಾರ ಪುಡಿ, ಅಂದ್ರೆ ಕಲರ್ ಚೆನ್ನಾಗಿ ಬರ್ತಾವೆ. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಚಾಟ್ ಮಸಾಲ, ತುಂಬ ಟೇಸ್ಟಿಯಾಗಿರ್ತದೆ ರೀ ಇದು. ಒಂಥರ ಹುಳಿ ಹುಳಿ ಇರ್ತೈತಲ್ಲ ಚಾಟ್ ಮಸಾಲ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆಮೇಲೆ ಒಂದು ಸ್ಪೂನಷ್ಟು ಚಿಕನ್ ಮಸಾಲ, ಇದು ಗರಂ ಮಸಾಲ ಹಾಕ್ಕೊಂಡೆ ಆಗಲೇ, ಇವಾಗ ಚಿಕನ್ ಮಸಾಲ ಹಾಕ್ಕೊಳತ್ತೀನಿ. ಓಕೆ, ಇದು ಚಿಕನ್ ಮಸಾಲ ಆಪ್ಷನಲ್, ಬೇಕಂದರೆ ಹಾಕ್ಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಉಪ್ಪು ನೋಡಿ ಹಾಕೋರಿ, ಮತ್ತು ಕಮ್ಮಿ ಬಿದ್ದರೆ ಆಮೇಲೆ ಹಾಕ್ಕೊಳಕ್ಕೆ ಬರುತ್ತೆ. ಫಸ್ಟಿಗೆ ಜಾಸ್ತಿ ಆಗಿಬಿಟ್ರೆ ಮತ್ತು ಆಮೇಲೆ ಕಡಿಮೆ ಮಾಡೋಕೆ ಬರೋಂಗಿಲ್ಲ. ಓಕೆ, ಈಗ ಸ್ವಲ್ಪ ಸ್ವಲ್ಪ ಹಿಂಗೆ ನೀರು ಕೈಯಿಂದ ಚಿಮ್ಕಿಸ್ಕೊಂಡು ಕಲಸ್ಕೋರಿ. ನೀರು ಒಮ್ಮೆ ಭಾಳ ಹಾಕಿದ್ರಂದ್ರೆ ನೀವು ಗಟ್ಟಿ ಅಳಕಾಗ್ಬಿಡ್ತೈತಿ. ಇದು ಸ್ವಲ್ಪ ಅಷ್ಟ ಗಟ್ಟಿ ಗಟ್ಟಿ ಇರಬೇಕು. ತೋರಿಸ್ತೀನಿ ನಾನು ನಿಮ್ಗೆ ಕನ್ಸಿಸ್ಟೆನ್ಸಿ ಯಾವ ಟೈಪ್ ಇರ್ಬೇಕಂತೇಳಿ. ಓಕೆ, ಈ ಟೈಪನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋರಿ ಅವನ್ನ. ಅಂದ್ರೆ ಮಸಾಲೆ ಮತ್ತು ಹಿಟ್ಟು ಎಲ್ಲನೂ ಹೊಂದ್ಕೋಬೇಕ್ರಿ, ಆ ಟೈಪ ಕಲಸ್ಕೋರಿ ಕೈಯಿಂದನೇ. ಎಲ್ಲ ಕಡೆ ಹೊಂದ್ಕೊಂತಂದ್ರೆ ಟೇಸ್ಟ್ ಚೆನ್ನಾಗಿ ಬರ್ತೈತಿ. ಪ್ಲೀಸ್ ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ಟು ವಿಡಿಯೋ ನೋಡಿರಿ. ನೋಡಿರಿ, ಈ ಟೈಪ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಕಲಸ್ಕೋರಿ.
ಓಕೆ, ಇದು ಕಲಸೋದಾಗೈತೆ ಆಲ್ಮೋಸ್ಟ್. ನೀವು ಎಷ್ಟು ಚಲೋ ಕಲಿಸ್ತೀರಲ್ಲ ಅಷ್ಟು ಮಸಾಲೆ ಎಲ್ಲ ಕಡೆ ಹೊಂದ್ಕೋತೈತದು. ಕುರ್ಕುರೆ, ಬೆಂಡೆಕಾಯಿ ಕುರ್ಕುರೆ ತುಂಬ ಟೇಸ್ಟಿಯಾಗಿ ಬರ್ತೈತಿ. ಇದು ಊಟದಾಗೆಲ್ಲ ಸೈಡ್ ಈಗ ಮದ್ವೆ ಫಂಕ್ಷನ್ಗಳ್ದಾಗಲಿ ಈಗ ಹೊಸ ಟೈಪ್ ಇದನ್ನು ಟ್ರೈ ಮಾಡತ್ತಾರೆ. ಇದನ್ನ ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು ಈ ಟೈಪ್. ಈಗ ನೋಡಿರಿ, ಎಣ್ಣೆ ಕಾಯ್ಸಾಕಿಟ್ಟೀನಿ ಒಲೆ ಮೇಲೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ, ನಿಮಗೆ ಭಾಳ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡೀನಿ ನಾನು. ನನಗಂತೂ ಭಾಳ ಲೈಕ್ ಆತು. ಈಗ ನೋಡಿರಿ, ಎಣ್ಣೆ ಕಾದೈತಿ. ಈ ಟೈಪ ಒಂದೊಂದು ಬಿಟ್ಕೊಂತ ಕುಂತ್ರೆ ಟೈಮ್ ಆಗ್ಬಿಡ್ತೈತೆ ರೀ. ನೀವು ಜಾ ಒಮ್ಮೆ ಹಾಕಿಬಿಡ್ರಿ, ಆಮೇಲೆ ಅಂಟ್ಕೊಂಡ್ರು ಅವನ್ನ ಈ ಟೈಪ ಹಾಕೊಂಬಿಡ್ಬೇಕು ರೀ. ಆಮೇಲೆ ಬಿಡ್ಸಾಕೆ ಬರುತ್ತವೆ, ಬಿಡ್ತಾವೆ ರೀ. ಎಣ್ಣೆ ಕರಿಯಾಕತ್ತಾನೆ ತಾನೇ ಬಿಟ್ಕೊತಾವು. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ ನಾನು. ನೀವು ಎಷ್ಟು ಇರ್ತೈತಲ್ಲ ಮೆಜರ್ಮೆಂಟ್ ಮಾಡೋದು ಅಷ್ಟು ನೋಡಿ ಹಾಕೋರಿ. ಓಕೆ, ಅದೆಷ್ಟು ಎಣ್ಣೆ ಹಿಡಿತೈತಲ್ಲ ಅಷ್ಟು ಹಾಕೊಂಬಿಟ್ಟು ಫ್ಲೇಮ್ ಒಂಚೂರು ಜಾಸ್ತಿ ಇಟ್ಕೋರಿ ಫಸ್ಟಿಗೆ. ನೋಡಿರಿ, ಈಗ ಕಲರ್ ಚೇಂಜ್ ಆಗ್ತಾ ಬರತ್ತಾವ, ಗೊತ್ತಾಗತ್ತೆ ನಿಮ್ಗೆ. ನೋಡಿ, ಈಗ ಹೆಂಗೆ ಬಿಟ್ಕೊಂಡು ನೋಡಿರಿ ಅವನ್ನ. ಫಸ್ಟಿಗೆ ಅಂಟ್ಕೊಂಡು ಟೈಪ್ ಇದ್ವಲ್ಲ, ಈಗ ನೋಡಿರಿ ಈ ಟೈಪ್ ಆಗ್ಯಾವು. ಹಿಂಗೆ ಗೋಲ್ಡನ್ ಬ್ರೌನ್ ಕಲರ್ ಬರೋ ಮಟ್ಟ ಚೆನ್ನಾಗಿ ಫ್ರೈ ಮಾಡ್ಕೋರಿ. ಮಾಡ್ಕೊಂಬಿಟ್ಟು ಒಂದು ಟಿಶ್ಯೂ ಪೇಪರ್ ಹಾಕಿ ತೆಗೆದಿಟ್ಕೊಂಬಿಡ್ರಿ. ಅಂದರೆ ಎಕ್ಸ್ಟ್ರಾ ಏನಾರು ಆಯಿಲ್ ಇದ್ದರೆ ಅದು ಹೋಗ್ಬಿಡುತ್ತೆ. ಇದು ಆಯಿಲ್ ಏನು ಹಿಡಿಯಂಗಿಲ್ಲ ರೀ, ಇದು ಎಣ್ಣೆ ಹಿಡ್ಕೊಳ್ಳಂಗಿಲ್ಲ. ಓಕೆ, ಇದು ಆಲ್ಮೋಸ್ಟ್ ಹೆಲ್ತಿಗಂತೂ ಭಾಳ ಒಳ್ಳೇದು ರೀ. ಬೆಂಡೆಕಾಯಿ ಪಲ್ಯ ಲೋಳೆ ಆಗುತ್ತೆ ಅಂತ ಹೇಳ್ಬಿಟ್ಟು ಯಾರೂ ತಿನ್ನೋಕೆ ಇಷ್ಟಪಡೋಂಗಿಲ್ಲ. ಅದಕ್ಕನ ಈ ಟೈಪ್ ಆದ್ರೆ ಎಲ್ಲರೂ ತಿಂತಾರೆ ಇಷ್ಟಪಟ್ಟು. ಆಮೇಲೆ ಊಟದ ಜೊತೆಯೂ ಚೆನ್ನಾಗಿರ್ತದೆ ಮತ್ತು ಟೀ ಕಾಫಿ ಜೊತೆಯೂ ಒಳ್ಳೆ ಕಾಂಬಿನೇಷನ್. ಸಾಯಂಕಾಲದ ಹೊತ್ತು ಈ ಟೈಪ ಒಂದು ಐದೇ ನಿಮಿಷ ಟೈಮ್ ಬೇಕು ರೀ ಇದಕ್ಕೆ. ಐದು ನಿಮಿಷದಾಗನ ಈ ಟೈಪ್ ಮಾಡ್ಕೊಂಬಿಟ್ಟು ಟೀ ಕಾಫಿ ಜೊತೆ ಕುಡಿಯೋಕೆ ತಿನ್ನೋಕೆ ಕೊಟ್ರೆ ಎಲ್ರಿಗೂ ತುಂಬ ಇಷ್ಟ ಆಗ್ತದೆ. ನೋಡಿರಿ, ಇದೇ ಟೈಪನ್ನು ನಾನು ಮತ್ತೆ ಇನ್ನೊಂದು ಸಲ ಮಾಡ್ಕೊಳತ್ತೀನಿ. ಹಿಂಗೆ ಒಂದೇ ಸಲನೂ ಹಾಕೊಂಬಿಟ್ಟು ಆಮೇಲೆ ಅದು ಫ್ರೈ ಆದಮೇಲೆ ತಾನೇ ಬಿಟ್ಕೊತೈತಿ. ಅಂದ್ರೆ ಫ್ಲೇಮ್ ಒಂದು ಒಂಚೂರು ಜಾಸ್ತಿನೇ ಇಡ್ಬೇಕು ರೀ ನೀವು ಫಸ್ಟಿಗೆ. ಆಮೇಲೆ ಬೇಕಾದರೆ ಲೋ ಮೀಡಿಯಮ್ ಇಟ್ಕೊಂಬಿಟ್ರಿ ಒಂದು ಅರ್ಧ ಫ್ರೈ ಆದಮೇಲೆ. ಇರ್ಲಿಕ್ಕಂದ್ರೆ ಎಣ್ಣೆ ಜಾಸ್ತಿ ಕುಡಿತಾವೆ ಅವು. ಹೈ ಫ್ಲೇಮ್ ಇಟ್ಕೊಂಡ್ರೆ ಎಣ್ಣೆ ಕುಡಿಯಂಗಿಲ್ಲ ರೀ, ಜಾಸ್ತಿ ಹಿಡಿಯಂಗಿಲ್ಲ ಎಣ್ಣೆ. ನೋಡಿರಿ, ಈಗ ಆಲ್ಮೋಸ್ಟ್ ಫ್ರೈ ಆಗ್ಯಾವ ಇವು. ಇನ್ನೊಂದು ಸ್ವಲ್ಪ ಆದರೆ ಮುಗೀತು.
ಪ್ಲೀಸ್ ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಂಗೆ ಪಕ್ಕದಾಗಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಯಾಕಂದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೆ ನಿಮ್ಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ, ಆಗ ನೀವು ವಿಡಿಯೋ ನೋಡ್ಬೋದು. ಮತ್ತು ವಿಡಿಯೋ ಇಷ್ಟ ಆದ್ರೆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ಮತ್ತು ಹೆಂಗೆ ಬಂದು ಕುರ್ಕುರೆ ಅಂತೇಳಿ ನಂಗೆ ಕಮೆಂಟ್ ಮಾಡಿ ಹೇಳಿರಿ. ನೋಡಿರಿ ಈಗ ಫೈನಲಿ ಆಗ್ಯಾವು ಈ ಟೈಪ. ಎಷ್ಟು ಚೆನ್ನಾಗಿ ಬಂದಾವೆ ನೋಡಿರಿ, ಕಲರ್ ಆಗಲಿ ಕ್ರಿಸ್ಪಿನೆಸ್ ಆಗಲಿ ಅಷ್ಟು ಸಾ ಸಾಫ್ಟು ಇರ್ತಾವೆ ಒಳಗೆ ರೀ ಬೆಂಡೆಕಾಯಿ.